ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿರು ಬೇಸಿಗೆಯ ಕಾವು ಜೋರಾಗುತ್ತಿದ್ದಂತೆ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ಕಣಕ್ಕೆ ಇಳಿದಿದ್ದಾರೆ. ಮತಯಾಚನೆಗಾಗಿ ಇಂದು ಬೆಳ್ತಂಗಡಿಯಲ್ಲಿ ಆಯೋಜಿಸಿದ ಕಾಂಗ್ರೆಸ್ ಸಮಾವೇಶವನ್ನ ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ರಾಜ್ಯ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಅವರು ಉದ್ಘಾಟಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಯುಟಿ ಖಾದರ್, ಐವನ್ ಡಿಸೋಜಾ, ಗಂಗಾಧರ್ ಗೌಡ, ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಮತ್ತಿತರರ ಕಾಂಗ್ರೆಸ್ ನಾಯಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೆಳ್ತಂಗಡಿಯ ಮಾಜಿ ಶಾಸಕ ವಸಂತ್ ಬಂಗೇರ್ ಅವರು ಮೋದಿ ವಿರುದ್ಧ ಹರಿಹಾಯ್ದರು. ದೇಶದಲ್ಲಿ ನೋಟ್ಬಂದಿ, ಜಿಎಸ್ಟಿಯಂತಹ ದೇಶ ಸರ್ವನಾಶವಾಗಿದೆ. ಪ್ರಜಾಪ್ರಭುತ್ವ ಉಳಿಯಬೇಕಾದ್ರೆ ಕಾಂಗ್ರೆಸ್ ಆಡಳಿತ ಬರುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಕಾರ್ಯಕರ್ತರು ಕಾರ್ಯೋನ್ಮುಖವಾಗಬೇಕು ಎಂದರು. ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದ ನೇರ ಪ್ರಸಾರ ಆಗ್ತಿದೆ, ಬನ್ನಿ ನೋಡ್ಕೊಂಡು ಬರೋಣ.
ಒಂಜಿ ಈ 5 ವರ್ಷ ಕಂಪ್ಲೀಟ್ ಮಲ್ತೇರು. ನನೊಂಜಿ 5 ವರ್ಷಕ್ಕೂ ಮೋದಿಜಿ ಅವಕಾಶ ನಮ್ಮ ಮಲ್ತುಕೊರಿ. ನನ ದುಂಬುಗು ಚುನಾವಣೆ ಇಜ್ಜಿ, ಈ ದೇಶದ ಪ್ರಜಾಪ್ರಭುತ್ವ ಇಜ್ಜಿ, ದುಂಬುಗು ಹಿಟ್ಲರ್ನ ಈ ಜಗತ್ತದ ರಡ್ನೇ ಹಿಟ್ಲರ್ ಮೋದಿ ಪಂಡ್ರ ಈ ಸಂದರ್ಭ ಇಷ್ಟಪಡ್ಪೆ ಬಂದ್ಲೆ. ಈ ಜಗತ್ತದ ರಡ್ನೇ ಹಿಟ್ಲರ್ ಮೋದಿನ ನಮ್ಮ ಆಯ್ಕೆ ಮಲ್ತು ಕೊರ್ಪ. ಈ ದೇಶನು ಸರ್ವನಾಶ ಮಲ್ಪುಣಂಚಿನ ಒಂಜಿ ಶಕ್ತಿನ ನಾವು ಮೋದಿ ಕೊರ್ಲೆ ಕಾಪುಂಡು. ನಮ್ಮ ಈ ದೇಶಡು ನೆಮ್ಮದಿ ಬದುಕೊಡ, ನಮ್ಮ ಈ ದೇಶಡು ಶಾಂತಿ ಬದುಕೊಡ, ನಮ್ಮ ಈ ದೇಶಡು ಸೌಹಾರ್ದತೆ ಬದುಕೊಡ, ನಮ್ಮ ಮಾತಿರಲ ಅಪ್ಪೆ ಜಗ ಜೋಕುಲೆಕ್ಕ ಬದುಕೊಡ, ನಮ್ಮ ಚಿಂತೆ ಇದ್ದಂತೆ ಬದುಕೊಡ, ನಮ್ಮ ಸಂತೋಷಡು ಬದುಕೊಡ ಅಂತ ನಿಖಿಲ್ ಪಂಟರ್ನಾಡ ಈ ಮೋದಿನ ಸೋಪಾವಡು. ಇನಿ ಮೋದಿಯರು ಈ ವರ್ಷ ಒಂಜಿ ಈ 5 ವರ್ಷ ಕಂಪ್ಲೀಟ್ ಮಲ್ತೇರು. ನನೊಂಜಿ 5 ವರ್ಷಕ್ಕೂ ಮೋದಿಜಿ ಅವಕಾಶ ನಮ್ಮ ಮಲ್ತು ಕೊರಿಯ. ನನ ದುಂಬುಗು ಚುನಾವಣೆ ಇಜ್ಜಿ, ಈ ದೇಶಡು ಪ್ರಜಾಪ್ರಭುತ್ವ ಇಜ್ಜಿ, ದುಂಬುಗು ಹಿಟ್ಲರ್ನ ಈ ಜಗತ್ತದ ರಡ್ನೇ ಹಿಟ್ಲರ್ ಮೋದಿ ಪಂಡ್ರ ಈ ಸಂದರ್ಭ ಇಷ್ಟಪಡ್ಪೆ ಬಂದ್ಲೆ. ಈ ಜಗತ್ತದ ರಡ್ನೇ ಹಿಟ್ಲರ್ ಮೋದಿನ ನಮ್ಮ ಆಯ್ಕೆ ಮಲ್ತು ಕೊರ್ಪ. ಈ ದೇಶನು ಸರ್ವನಾಶ ಮಲ್ಪುಣಂಚಿನ ಒಂಜಿ ಶಕ್ತಿನ ನಾವು ಮೋದಿ ಕೊರ್ಲೆ ಕಾಪುಂಡು.